ಆ ಕನಕಪುರದಲ್ಲಿ ಇವಾಗಲೂ ಪಾಪ ಅವ್ರ ಹೆಸ್ರು, ಅವ್ರ ಫ್ಯಾಮಿಲಿ ಎದುರಾಕೊಳಕ್ಕೆ ಒಬ್ರು ರೆಡಿ ಇಲ್ಲ. ರೌಡಿಸಮ್ ಸರ್, ರೌಡಿಸಮ್ ಅಲ್ಲಿ ರಾಜಕೀಯ. ಆ ಟೈಮಲ್ಲಿ ಡಿಕೆ ಶಿವಕುಮಾರ್ ಎಣ್ಣೆ ಎಲ್ಲ ಇದು ಮಿನಿಸ್ಟ್ರು, ಅಮ್ಮ ಸಿಕ್ ಸಿಕ್ ಕಡೆ ಲೈಸೆನ್ಸ್ ಕೊಟ್ಬಿಟ್ಟು ಏಷ್ಯಲ್ಲೇ ನಂಬರ್ 1 ಬೆಂಗಳೂರು ಎಣ್ಣೆಯಲ್ಲಿ. ಹಾಂ, ಕೊಲೆಗಡಗ ನೀನು ಒಬ್ಬ ಅಂತ, ನೀನು ಗೀನು ಅಂತ ಏಕರ್ಷ ಮಾತಾಡಿದೆ ಅಯ್ಯಮ್ಮನೆ. ದೊಡ್ಡ 420 ಅಯ್ಯಮ್ಮ. ಎಷ್ಟು ಮನೆ ಹಾಳು ಮಾಡಾಕ್ಬಿಟ್ಟೈತೆ ಅಯ್ಯಮ್ಮನಿಗೆ ಗೊತ್ತಿಲ್ಲ ಇನ್ನು. ಕಣ್ಣಲ್ಲಿ ಆ ಅಮ್ಮನ ಗೊತ್ತು ಸೆಂಟಿಮೆಂಟ್, ಕಣ್ಣಲ್ಲಿ ನೀರು ಹಾಕ್ಬಿಟ್ರೆ ಅಂತ. ಚಾಮರಾಜ ಒಡೆಯರ ಹೆಸರಲ್ಲೇ ತಾನೇ ಚಾಮರಾಜಪೇಟೆ ಅಂತಿರೋದು. ಹಂಗನ್ಬಿಟ್ಟು ನಾಳೆ ದಿನ ಕೆ ಜಾರ್ಜ್ ಪೇಟೆ ಅಂತ ಇಕ್ಕಕ್ಕಾಗುತ್ತೆ ಅದನ್ನು?
ಈಗ ಅದು
ಒಂದು ವಾರ ರೆಗ್ಯುಲರಾಗಿ ಎಣ್ಣೆ ಹೊಡೆದ್ರೆ ಅವ್ನು ಒಂದು ಕ್ವಾರ್ಟರ್ ಫ್ರೀ ಕೊಟ್ಬಿಡಿ ಸರ್. ನೋಡಿ, ನಾಳೆ ದಿನ ನಿಮ್ಮನ್ನು ನೆನ್ಸ್ಕೊಬೇಕು ನಾವು.
ಹೌದು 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 ಹೌದು.
ಏ ಇಲ್ಲ ಯಾ, ಈ ಮನುಷ್ಯ ಮಾಡ್ಬಿಟ್ಟು ಹೋದಯ್ಯ ನಮಗೇನೋ ಮನ್ಮನ್ಸಿನ ನಾವು ಒಪ್ತೀವಿ, ನಾವು ಒಪ್ಕೊತೀವಿ.
ಈ ಮನಮೋಹನ್ ಸಿಂಗ್ ನೆನೆಸ್ಕೊಂಡಿರ್ತಾನೆ ಈಗ. ಈ ಮನಮೋಹನ್ ಸಿಂಗ್ ನೆನೆಸ್ಕೊಂಡ್ತಾನೆ.
ಅಟಲ್ ಬಿಹಾರಿ ವಾಜಪೇಯಿನ ನಾವು ಒಪ್ಕೊತೀವಿ.
ಅವ್ರು ಮಾಡಿದ್ದೆ ಯಾವಾಗ, ಅವ್ರು ಯಾವಾಗ ಮಾಡಿದ್ದೆ ಯಾವಾಗ? 2004ರಲ್ಲಿ.
2004ರಲ್ಲಿ ಆ ಸ್ಕೀಮು.
ಈಗ ನೆನೆಸ್ಕೊಂಡ್
ಅದಕ್ಕೆ ಮುಂಚೆ ಯಾರಿಗೂ ಐಡಿಯಾನೇ ಬಂದಿರಲಿಲ್ಲ ಅಕ್ಕಿ ಕೊಡೋದು.
ಅಲ್ಲ, ಈಗ 20 ವರ್ಷ ಆದ್ಮೇಲೆ ನೆನೆಸ್ಕೊಂಡ್ರೆ ಅದು ಅದು
ನಾವು ನೆನ್ಸ್ಕೊತೀವಲ್ಲ, ಮೊನ್ನೆ ಸ್ಟೇಟಸಲ್ಲಿ ಹಾಕ್ದೆ, ನಿಮ್ಮದು ಒಂದು ಕೊಡುಗೆ ಇದೆ sir, you always be remember in the our heart ಅಂತ.
ಹೌದು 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 ಹೌದು
ಅಟಲ್ ಬಿಹಾರಿ ನೆನ್ಸ್ಕೊತೀವಿ, ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ ನೆನ್ಸ್ಕೊತೀವಿ, ಸುಭಾಷ್ ಚಂದ್ರ ಬೋಸ್ನ ನೆನ್ಸ್ಕೊತೀವಿ, ಸಂಗೊಳ್ಳಿ ರಾಯಣ್ಣ ನೆನ್ಸ್ಕೊತೀವಿ, ಅವ್ರನ್ನ ನೆನ್ಸ್ಕೊತೀವಿ.
ಹೌದು. ಈ SM Krishna ನೆನೆಸ್ಕೊಂತಾರೆ, ಸಿಲಿಕಾನ್ ಸಿಟಿ, ಗಾರ್ಡನ್ ಸಿಟಿ.
ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ. ಬೆಂಗಳೂರು ಸಿಟಿ ಗಾರ್ಡನ್ ಸಿಟಿ ಆಗೋಕ್ಕೆ ಅವರೇ ITI ತಂದಿದೆ ಆ ವ್ಯಕ್ತಿ.
ಹೌದು ಹೌದು ಹೌದು.
ಅವ್ರು ಫಾರಿನಲ್ಲಿ ಓದಿರೋರು, ಆ ಫಾರಿನ್ ಟೆಕ್ನಾಲಜಿ ಇಲ್ಲಿ ತಂದರು.
ಆ ಥರ ಒಂದು ಹೌದು.
ಆ ಟೈಮಲ್ಲಿ ಡಿಕೆ ಶಿವಕುಮಾರ್ ಎಣ್ಣೆ ಎಲ್ಲ ಇದು ಮಿನಿಸ್ಟ್ರು, ಅಮ್ಮ ಸಿಕ್ ಸಿಕ್ ಕಡೆ ಲೈಸೆನ್ಸ್ ಕೊಟ್ಬಿಟ್ಟು ಏಷ್ಯಲ್ಲೇ ನಂಬರ್ 1 ಬೆಂಗಳೂರು ಎಣ್ಣೆಯಲ್ಲಿ.
ಸಪ್ಲೈ. ಹಾಂ ಹ್ಞೂ.
ಇಡೀ ಏಷ್ಯಾದಲ್ಲಿ ನಿಮ್ಗೆಲ್ಲೂ ಸಿಗಲ್ಲ ಅಷ್ಟು ಬಾರ್ ಬೆಂಗಳೂರಲ್ಲಿ ಐತೆ. ಏಷ್ಯಾದಲ್ಲೇ ನಂಬರ್ 1 ಬಾರು. ಅದು ಕೊಡುಗೆ ನಮ್ಮ ಡಿಕೆ ಶಿವಕುಮಾರ್ ಸಾಹೇಬ್ರದ್ದು. ಮಾ ತಗೊಳ್ರ ತಗೊಳ್ರ ತಗೊಳ್ರ, ರಿಯಲ್ ಎಸ್ಟೇಟ್ ಮಾಡ್ರು. ಆ ಕನಕಪುರದಲ್ಲಿ ಇವಾಗಲೂ ಪಾಪ ಅವ್ರ ಹೆಸ್ರು, ಅವ್ರ ಫ್ಯಾಮಿಲಿ ಎದುರಾಕೊಳಕ್ಕೆ ಒಬ್ರು ರೆಡಿ ಇಲ್ಲ. ರೌಡಿಸಮ್ ಸರ್, ರೌಡಿಸಮ್ ಅಲ್ಲಿ ರಾಜಕೀಯ. ಈ ನಮ್ಮ ಪೊಲೀಸವ್ರು ಕೇಳ್ಬಿಟ್ರಿ, ಏ ಸರ್ ಅವರು ಅದೇ ನಾವು ಅಂದ್ಬಿಟ್ರೆ ನಮ್ಮ ಯಾರ ಹತ್ರ ಮಾತಾಡ್ತೀಯ ಬಾರೋ ಅಂದ್ಬಿಟ್ಟು ನಾಯಿಗೆ ಹೋದಂಗೆ ಹೊಡಿತಾರೆ.
ಅಂಡ್ ಕಾಮನ್ ಪೀಪಲ್ ಮಾತಾಡಂಗಿಲ್ಲ.
ಅಲ್ಲ, ಅದೇ ಅದೇ ಡಿಕೆ ಸುರೇಶ್ ಅವ್ರು ಬಂದ್ಬಿಡಿ ಅಂದರೆ ಫಸ್ಟ್ ಸಲ್ಯೂಟ್ ಅವ್ರಿಗೆ ಹೊಡೆಯೋದು.
ಹೌದು
ತಿಕ್ಕಾಂಶ ಕುತ್ಕೊಳ್ಳೋ ಅಂತ ಹೇಳೋಷ್ಟು ಅಣ್ಣಮಲೆಗಿರೋ ಧೈರ್ಯ ಇವ್ರಿಗಿಲ್ಲ.
ಹೌದು
ಅಣ್ಣಮಲೆ ಸ್ಟೇಟ್ಮೆಂಟೇ ಕೊಟ್ಬಿಟ್ರು, ಚಡ್ಡಲ್ಲಿ ಕೂರಿಸಿದ್ದೀನಿ ನಾನು ಅಂತಂದ.
ಹೌದು ಹೌದು ಹೌದು.
ಕರೆಕ್ಟ್ ಅಲ್ಲ? ಆ ಧೈರ್ಯ ಬೇಕು ನಮಗೆ.
ಇಲ್ಲಿ ಇಲ್ಲಿ
ಪೊಲೀಸ್ ಅಂದಮೇಲೆ ಇವು ನೀವು ಅಷ್ಟು ಓದಿದ್ರೆ ನಮ್ಗೆ ಆ ಅಧಿಕಾರ ಸಿಕ್ಕಿಲ್ಲ ಲೈಫಲ್ಲಿ.
ಹೌದು.
ಅಂದರೆ ಓದೋಷ್ಟು ದೇವ್ರು ಕೊಟ್ಟಿಲ್ಲ ನಮಗೆ, ನಿಮ್ಗೆ ಕೊಟ್ಟವನೇ.
ಪರಿಸ್ಥಿತಿ ಏನೋ ಒಂದು ಮನೇಲಿ ಒಂದು ಪರಿಸ್ಥಿತಿ.
ಅಷ್ಟು ಕಷ್ಟಪಟ್ಟು ಓದಿದ್ದೀರಾ ಅಂತ ಕರೆಕ್ಟಾಗಿ ನಡ್ಕೊಳ್ಳಿ, ಯಾವನಾದ್ರೇನು.
ಹೌದು.
ಸರ್, ಮೊನ್ನೆ ಒಂದು ಗಾಡಿ ಟಚ್ ಆಯ್ತು ಕೋರಮಂಗ್ಲಲ್ಲಿ, ಅವನೇ ಬಂದು ಟಚ್ ಮಾಡಿದ್ದು ಹಿಂದೆ.
ಹಾಂ ಹಾಂ.
ಅಲ್ಲ, ಎಲ್ಲಣ್ಣ ನೋಡ್ತಾ ಇದೀಯಾ ಅಂದೆ, ಕನ್ನಡ ಗೊತ್ತಿಲ್ಲ ಅಂದ.
ಹಿಂದೂ.
ಗೊತ್ತಿಲ್ಲ ಅದು ಹೆಂಗೆ ಗೊತ್ತಾಯ್ತು ನಿನಗೆ? ಗೊತ್ತಿಲ್ಲ ಅನ್ನೋ ಪದ ಹೆಂಗೆ ಗೊತ್ತಾಯ್ತು ಅಂದೆ. ಬಂದ ಪೊಲೀಸವನು, ಯಾರ್ದು ಹೆಸ್ರು ಹೇಳ್ದ ಅಷ್ಟೇ.
ಹಾಂ
ಏಯ್ ಏನೋ ಕಾಲು ಕರ್ಕೊಂಡು ಹೋಗ್ತಾ ಇದೆಯಾ, ಅವ್ರು ಯಾರದು ಗೊತ್ತಾ, ನಡಿ ಸ್ಟೇಷನ್ ನಡಿ ಫಸ್ಟು ಅಂತ. ಅಲ್ಲಣ್ಣ ಫಸ್ಟ್ ಅಲ್ಲಿ ಕೇಳು, ಗುದ್ದಿದ್ದು ಅವನಣ್ಣ. ಏಯ್ ಜಾಸ್ತಿ ಮಾತಾಡಬೇಡ ನೀನು, ಜಾಸ್ತಿ ಮಾತಾಡಬೇಡ ನೀನು, ಸಾಹೇಬ್ರು ಅವರು ಯಾರು ಅನ್ಕೊಂಡಿದ್ಯಾ
ಅಲ್ಲ, ನಿಮ್ಗೆ ಸಿಟಿ ರವಿ ಅವ್ರನ್ನೇ ಹೆಂಗ್ ಮಾಡಿದ್ರು ಮೊನ್ನೆ ಬೆಳಗಾವಿಯಲ್ಲಿ?
ಸರ್. ಆ ಅಮ್ಮ ದೊಡ್ಡ 420 ಅಮ್ಮ, ದೊಡ್ಡ 420 ಅಮ್ಮ. ಎಷ್ಟು ಮನೆ ಹಾಳು ಮಾಡಾಕ್ಬಿಟ್ಟೈತೆ ಆ ಅಮ್ಮನಿಗೆ ಗೊತ್ತಿಲ್ಲ ಇನ್ನು. ಕಣ್ಣಲ್ಲಿ ಆ ಅಮ್ಮನಿಗೆ ಗೊತ್ತು ಸೆಂಟಿಮೆಂಟ್, ಕಣ್ಣಲ್ಲಿ ನೀರು ಹಾಕ್ಬಿಟ್ರೆ ಅಂತ. ನೀವು ಅಲ್ಲಿ ಹೋಗ್ಬಿಟ್ಟು ಕೇಳ್ಬಿಟ್ರಿ, ಅವ್ರ ಜಿಲ್ಲೆಲ್ಲೋಗಿ ಕೇಳ್ರೆ, ಅಯ್ಯೋ ದೊಡ್ಡ 420 ಅಮ್ಮ. CT Ravi ನಾವು BJP ಅಂತೂ ಅಲ್ಲ, ಆಯಿತಾ?
ಅಲ್ಲ, ಅವ್ರು ಅಂದಿದ್ದಾರೆ ಇಲ್ವೋ ಸಿಟಿ
ಬಟ್ ಆ ವ್ಯಕ್ತಿ ಬಗ್ಗೆ ನಾವು ಸ್ವಲ್ಪ ಬುದ್ಧಿ ಬಂದಾಗಲೇ ಅಬ್ಸರ್ವ್ ಮಾಡಿದ್ದೀವಿ.
ಆಯ್ತು,
ಆ ವ್ಯಕ್ತಿತ್ವ ಆ ಯಪ್ಪಂದಲ್ಲ, ಮಾತಾಡಲ್ಲ.
ಮಾತಾಡಂತ
ಇವಾಗಲೂ ಗ್ಯಾಪ್ನ ಇದೆ. ಒಂದು ಸತಿ DK Shivakumar ಅವರು CT Ravi ಅಲ್ಲ ಲೂಟಿ ರವಿ ಅಂತ ಅಂದಿದ್ರು.
ಹೌದು,
ಯಾರನ್ನ? CT ರವಿನ.
ಆ ಯಮ್ಮನೆ ಕೊಲೆಗಡಕ ಅಂತ ಹೇಳ್ತಿದ್ದಾಳೆ ಅದೇ.
ಹಾಂ, ಕೊಲೆಗಡಗ ನೀನು ಒಬ್ಬ ಅಂತ, ನೀನು ಗೀನು ಅಂತ ಏಕರ್ಷ ಮಾತಾಡಿದೆ ಅಯ್ಯಮ್ಮನೆ.
ಹೌದು,
ಆವಾಗ CT Ravi ಕರೆದಾಗ, ಏನು ಸರ್ ಈ ಥರ ನಿಮ್ಮ ಲೂಟಿ ರವಿ ಅಂತಂದರೆ, ಆವಾಗ CT Ravi ಅವರು ಮಾತು ಹೇಳಿದ್ರು, ಅದೇ ಅವ್ರ ಹೆಸ್ರನ್ನ ಉಲ್ಟಾ ಮಾಡಿದೆ ಅಂದರೆ ಬೇರೆ ಥರ ಬರುತ್ತೆ, ಬಟ್ ನಮ್ಮದು ಆ ಬಾಳ್ ನಾವು ಅಂದರೆ ನಮ್ಮ ಫ್ಯಾಮ್ಲಿಲಿ ಆ ಥರ ನಮ್ಮನ್ನ ಕಲ್ಸ್ಕೊಟ್ಟಿಲ್ಲ, ನಮ್ದು ಅದು ಇದು ಅಲ್ಲ ಅಂತಂದರು. ಆ ವ್ಯಕ್ತಿತ್ವ ಅಯ್ಯಪ್ಪಂದು. CT Ravi ಆಗಿರ್ಬೋದು, ಪ್ರತಾಪ್ ಸಿಂಹ ಅವರಾಗಿರ್ಬೋದು, ನಮ್ಮ ಹೆಗ್ಡೆಯವರು ಆಗಿರ್ಬೋದು, ಇವರಾಗಿರ್ಬೋದು, ಯತ್ನಾಳ್ ಅವರಾಗಿರ್ಬೋದು, ಮಾತಲ್ಲಿ ಏನು ಬೇಕೋ ಮಾತಾಡ್ಬೋದು. ಆದರೆ ಒಂದು ಹೆಣ್ಣು ಒಬ್ಬ ದೊಡ್ಡ ಹಿರಿಯರಿಗೆ ಏನು ಮರ್ಯಾದೆ ಕೊಡಬೇಕು.
ಸಂಸ್ಕಾರ.
ಇವಾಗ ಮೊನ್ನೆ siddaramaiah ಏನೋ ರೋಡು ಹೆಸ್ರು ಇಕ್ಬೇಕು, ಆಲ್ರೆಡಿ ಇರೋ ಹೆಸ್ರು ಅದು, ಅವರು ಏನೋ TB ಕಾಯಿಲೆಯಲ್ಲಿ ಸತ್ತೋಗಿರೋ ಮೆಮೊರಿಗೆ ಹೆಸ್ರು ಇಕ್ಕಿರೋದು.
ಹೌದು.
ಅದನ್ನು ಇವಾಗ ಮೈಸೂರಲ್ಲಿ
ಅಲ್ಲ, ಅದು ಮೈಸೂರಿನ ಇಬ್ಬರು ಏನು ರಾಣಿಯರಿದ್ರಲ್ಲ ಅವ್ರಿಗೆ
ರಾಣಿ ಅವ್ರ ಮಕ್ಕಳು ಇಬ್ಬರು ಹೆಣ್ಮಕ್ಳು ಸತ್ತೋಗಿದ್ರು TBಯಲ್ಲಿ, ಅವ್ರ ಹೆಸರೇ ಇಕ್ಕಿರೋದು ಹಾಸ್ಪಿಟ್ಲ್ ಕಟ್ಟಿದ್ದಕ್ಕೆ ಅವ್ರ ಮೆಮೊರಿ ಹೆಸರು.
ಆ ನೆನಪು. ಹೌದು ಹೌದು ಹೌದು.
ಅದು ಪ್ರತಾಪ್ ಸಿಂಹ ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ನನ್ನ ಪ್ರಕಾರ.
ಹಾಂ ಹಾಂ,
ಇವಾಗ ಅವರು ಅಂತ ಅವ್ರು BJP ಅಲ್ವಾ ಪ್ರತಾಪ್ ಸಿಂಹ, siddaramaiah ಅವ್ರು ಕಾಂಗ್ರೆಸ್ ಅಲ್ವಾ?
ಹೌದು.
ಏನಂದ್ರು ಅವರು, ಕೊಡೋದ್ರಲ್ಲಿ ತಪ್ಪಿಲ್ಲ, ಅವ್ರ ಕೊಡುಗೆ ಐತೆ ಮೈಸೂರಿಗೆ ಅಂತ ಹೇಳಿದ್ರು. ಯಾವಾಗ ಅವ್ರಿಗೆ ಗೊತ್ತಾಯ್ತು ಅದು ಆಲ್ರೆಡಿ ಹೆಸರಿದೆ ಅಂದ್ರೆ ಅವ್ರೇನಂದ್ರೆ, ಹಂಗಾರೆ ಅದಕ್ಕೆ ಕೊಡಬೇಡಿ, ಹೊಸ ಹೆಸ್ರಿಕ್ಕೆ, ಅದು ಹೊಸ ರೋಡ್ ಇದ್ರೆ ಹೆಸರಿಕ್ರಿ, ಅದನ್ನು ನಾನು ಒಬ್ಜೆಕ್ಷನ್ ಮಾಡೋಕ್ಕಾಗಲ್ಲ.
ಹೌದು ಹೌದು.
Is A CM, ಅವ್ರದ್ದು ಕೊಡುಗೆ ಐತೆ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಅವರು ಒಂದು ಸ್ವಲ್ಪ ಏನೋ ಮಾಡಿದ್ದಾರೆ, ಹಂಗನ್ಬಿಟ್ಟು ಇರೋ ಹೆಸ್ರನ್ನ ಕಿತ್ಬಿಟ್ಟು ನೀವು ಬೇರೆ ಹೆಸ್ರು ಹಾಕ್ಬಿಟ್ಟು ಆ ಹೆಸ್ರು ಎಲ್ಲಿ ಕನ?
ಅಲ್ಲ, ಈಗ ಆ ಹೆಸರನ್ನ ಅಲ್ಲ, ಪರಂಪರೆ ಮೈಸೂರು ಮಹಾರಾಜರ ಪರಂಪರೆ ಅದೊಂದು ಇದು ಹೌದು.
ಪರಂಪರೆ ಹೆಸರು ಅದು.
ಈಗ ನಾವು ಅವ್ರನ್ನೇ ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಮೈಸೂರು ಮತ್ತೆ
ಇವಾಗ ಚಾಮರಾಜಪೇಟೆ ಯಾರ ಹೆಸ್ರಲ್ಲಿ ಇರುತ್ತೆ? ಚಾಮರಾಜ ಒಡೆಯರ ಹೆಸರಲ್ಲೇ ತಾನೇ ಚಾಮರಾಜಪೇಟೆ ಅಂತ ಇರೋದು.
ಹೌದು.
ಹಂಗನ್ಬಿಟ್ಟು ನಾಳೆ ದಿನ KGR George ಪೇಟೆ ಅಂತ ಇಕ್ಕಕ್ಕಾಗುತ್ತೆ ಅದನ್ನು?
ಈಗ ಅದು ನೆಕ್ಸ್ಟ್ ಅದು.
ಅದು ಮೆಮೊರಿಯಾಗಿ ಇರಬೇಕಲ್ಲ ನಮಗೂ.
ಹೌದು
ಇವಾಗ ಕಲ್ಪನಾ ಚಾವ್ಲಾ ರೋಡು, ನೀವು ಭೂಪಸಂದ್ರ ಕಲ್ಪನಾ ಚಾವ್ಲಾ ರೋಡ್ ಇದೆ ಮೇಡಮ್ ಅವ್ರದ್ದು, ಅದು ಮೆಮೊರಿ ಅಲ್ವಾ ನಮಗೆ?
ಹೌದು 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 ಹೌದು, ಅದು ಹೆಮ್ಮೆ.
ನಾವು ಬಂದಾಗೆಲ್ಲ ಅಟ್ಲೀಸ್ಟ್ ಆ ರೋಡ್ ನೋಡಿದಾಗ ಕರೆಕ್ಟ್ ಒಬ್ಬರು ಇದಕ್ಕೆ ಹೋಗಿದ್ದವರು ಅವರು ಅನ್ನೋದು ಗ್ಯಾಪ್ ಇರುತ್ತೆ. ಇವಾಗ ನೀವು ಪ್ರೆಸೆಂಟ್ CMನ ನೀವು ಆ ಸೀಟ್ ಕೊಡೋದು ತಪ್ಪದು, ಇತಿಹಾಸದಲ್ಲೇ ನಡೆದಿಲ್ಲ ಅನ್ಸುತ್ತೆ ಇದು.
ಹೆಮ್ಮೆ ಹೆಮ್ಮೆ. ಹೌದು.
ಇತಿಹಾಸದಲ್ಲಿ ಯಾವ್ದಾದ್ರು ನಡೆದೈತೆ ಅಂದರೆ ಭಾರತ ರತ್ನ ನಡೆದೈತೆ. ನೆಹರು ಅವರು ತಾನೇ ತನಗೆ ಬೇಕು ಅಂತ ಇಸ್ಕೊಂಡಿದ್ದು, ಇಂದಿರಾ ಗಾಂಧಿನ ಇಸ್ಕೊಂಡಿದ್ದು.
ಹೌದು
ಆಮೇಲೆ ನೆಹರು ಹುಟ್ಟಿದವನ ಬೇಕಂತ ಚಿಲ್ಡ್ರನ್ಸ್ ಡೇ ಅಂತ ಕನ್ವರ್ಟ್ ಮಾಡಿದ್ದು. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ನಾನು ಮಾಡ್ರೋ ಅಲ್ಕ ಕೆಲಸ ಮರ್ತೋಗ್ತಾರೆ ಜನ ಅಂದ್ಬಿಟ್ಟು ಚಿಲ್ಡ್ರನ್ಸ್ ಡೇ ಮಾಡಿಬಿಟ್ರು. ಇವತ್ತು ಚಿಲ್ಡ್ರನ್ಸ್ ಡೇ ಮಾಡೋದೇ ನೆಹರು ಹುಟ್ಟಿದ ಹಬ್ಬದ ದಿನ.
ಹೌದು ಹೌದು. ಮಕ್ಕಳ ದಿನ ಅಂದ್ರೆ ಯಾರು ಅಪೋಸ್ ಮಾಡಲ್ಲ, ವಿರೋಧ ಮಾಡಲ್ಲ.
ಹಾಂ, ಕೇಳಿದ್ರೆ ನೆಹರುಗೆ ಮಕ್ಕಳಂದರೆ ತುಂಬ ಇಷ್ಟ ಇತ್ತು, ಯಾವುದೂ ಇರಲಿಲ್ಲ ಅವ್ರಿಗೆ. ಬೀಫ್ ಅಂದರೆ ಇಷ್ಟ ಇತ್ತು, ಅದು ಏನೋ ಫಾರಿನಿಂದ ಬರ್ತಾಯಿತ್ತು, ಬಟ್ಟೆ ಹೊಕ್ಕೊಂಡು ನ್ಯೂಯಾರ್ಕಿಂದ ಬರ್ತಾಯಿತ್ತು, ಅದು ಅವ್ರಿಗೆ ಇಷ್ಟ ಇತ್ತು ಅಷ್ಟೇ ಹೊರತು ಮಕ್ಕಳಂದ್ರೆ ಯಾರಿಗೂ ಇಷ್ಟ ಇರಲಿಲ್ಲ. ಇನ್ನು ರಾಜೀವ್ ಗಾಂಧಿಗೂ ಒಂದು ಪಕ್ಷ ಒಪ್ಕೊತೀನಿ, ಕೇಳಿದ್ದೀನಿ, ಮಕ್ಕಳಂದ್ರೆ ಸ್ವಲ್ಪ ಮುದ್ದು ಅದು ಇದು ಅಂತಿತ್ತು ಅಂತ. ಆಯಪ್ಪನ ನೆಸ್ಕ್ಲೆಸ್ ಯಾರೋ ತಮಿಳ್ನಾಡಲ್ಲಿ ಯಾರೋ ವಿರುದ್ಧವಾಗಿ ಹೋಗಿದ್ದಕ್ಕೆ ಆಯಪ್ಪ ಬಾಂಬ್ಲೆಸ್ಟಲ್ಲಿ ಹೋಗಿದ್ದು.
ನೆಹರು
ಅದು ರಿಮೆಂಬರ್ ನಮ್ಮ ಸ್ಟೋರಿ ಆಗಿರ್ತದೆ ಅದು, ಹಂಗನ್ ಮರೆಯೋಕ್ಕಾಗಲ್ಲ.
ಹೌದು.
ಹಂಗನ್ಬಿಟ್ಟು ನೀವು ನಿಮ್ಮ ರಾಜಕಾರಣಿ ರಾಜಕೀಯ ಮಾಡಬೇಕು ಅಂದ್ಬಿಟ್ಟು ನಮ್ಮನ್ನು ರೋಡಲ್ಲಿ ಇಕ್ಬಿಟ್ಟು ರಾಜಕೀಯ ಫ್ರೀ ಏನು ಫ್ರೀ ಕೊಡ್ತಾಯಿದ್ದೀರಾ? ನಮಗೂ ಕೊಟ್ಬಿಡಿ 100 ರೂಪಾಯಿ ಗ್ಯಾಸ್ ಫ್ರೀ ಡೈಲಿ ಆಟೋಗೆ ಅಂತ.
ಫ್ರೀ. ಹಾಂ ಹೌದು, 100 ರೂಪಾಯಿ ಕೊಡಿ ಸಾಕು, 100 ರೂಪಾಯಿ ಕೊಡಿ ಸಾಕು.
ಹಾಂ, ಧಾರಾಳ ಕೊಡಿ. ಹಾಂ ಸಾಕು, ಜಾಸ್ತಿ ಬೇಡ, 100 ರೂಪಾಯಿ ಗ್ಯಾಸ್ ಕೊಡಿ ಸಾಕು. ಪ್ರತಿ ಆಟೋ ಡ್ರೈವರು ವಿತ್ ಲೈಸೆನ್ಸ್ ಇರಬೇಕು, ವಿತೌಟ್ ಲೈಸೆನ್ಸು ಕೊಡೋಕ್ಕಾಗಲ್ಲ.
ವಿತ್
ವಿತ್ ಲೈಸೆನ್ಸ್ ಎತ್ಕೊಂಬಾರಪ್ಪ, 100 ರೂಪಾಯಿ ಗ್ಯಾಸ್ ಹಾಕ್ಸ್ಕೊಂಡು ಹೋಗು. ಟೋಟಲ್ ಇದು ರ್ಯಾಪಿಡೋಲ್ಲಿ ಬರುತ್ತೆ ಸರ್, 25 ರೂಪಾಯಿ ಕೊಡ್ತಾರೆ ವಾರಕ್ಕೆ ಒಂದು ಸತಿ ನಮಗೆ.
ಹೌದು ಹೌದು.
ಹಾಂ, 100 ರೂಪಾಯಿ ಹಾಕ್ಸಿದ್ರೆ 25 ರೂಪಾಯಿ ಫ್ರೀ ನಮಗೆ. ಏನು 5 ದಿನ ಡ್ಯೂಟಿ ಮಾಡಿರ್ಬೇಕು. ಎಷ್ಟು?
5 ಜನ ಡ್ಯೂಟಿ ಮಾಡಿರ್ಬೇಕು.
ಹಾಂ, 5 ದಿನ ಡ್ಯೂಟಿ ಮಾಡಿದ್ರೆ 25 ರೂಪಾಯಿ. ಅವ್ರಿಗೆ ಅಷ್ಟು ನಿಯತ್ತಿರ್ಬೇಕಾರೆ ನಿಮಗೆ.
ಇವ್ರಿಗೆ ಯಾಕಿಲ್ಲ, ಇವ್ರಿಗೆ ಯಾಕಿಲ್ಲ?
ಹಾಂ, ನೀವು 100 ರೂಪಾಯಿ ನಮಗೂ ಕೊಟ್ಬಿಡಿ. ಇಲ್ಲ ಒಂದು ವಾರ ರೆಗ್ಯುಲರಾಗಿ ಯಾರಾದ್ರು ಎಣ್ಣೆ ಹೊಡಿತಾರಲ್ಲ ಬಾರ್ಗಳಲ್ಲಿ, ಒಂದು ವಾರ ರೆಗ್ಯುಲರಾಗಿ ಎಣ್ಣೆ ಹೊಡ್ತಂದ್ರೆ ಅವ್ನಿಗೆ ಒಂದು ಕ್ವಾರ್ಟರ್ ಫ್ರೀ ಕೊಟ್ಬಿಡಿ.
ಹಾಂ, ಹಿಂಗೆ ಸ್ಪೆಷಲ್ ಡೇ ಅವತ್ತರ ಕೊಡ್ಬೇಕು.
ಹ್ಞೂ ಅಲ್ವಾ?
ಹೌದು,
ಮಾಡಂಗಿಲ್ಲ, ಹೆಂಗೆ ಬೇಕಾದ್ರೂ ಮಾಡ್ಬೋದು. ಇದೆಲ್ಲ ಆಗಲ್ಲ, ಇದೆಲ್ಲ ಆಗೋದೇ ಇಲ್ಲ.
ಆಗಲ್ಲ. ಗಂಡ್ಮಕ್ಳ ಹತ್ರ ಫ್ರೀ ಕೊಟ್ಬಿಟ್ರೆ ಕಿತ್ತಳಕ್ ಜೇಬಿರಲ್ಲ.
ಹಾಂ, ಜನಗಳು ಹೆಂಗೆ ಬೇಕಾದ್ರೂ ಸಾಯಲಿ, ನಮಗೇನು ನಮ್ಮ ರಾಜಕೀಯ ಮಾಡಬೇಕು.
ಹೌದು ಹೌದು.
ಅವರು DK Shivakumar ಮಗ ಅಥವಾ ಫಸ್ಟ್ ಓಟ್ ಹಾಕಿದ್ರೇನೋ ಕೇಳಿದ್ರು, ಏನು ಸರ್ ಅಂದರೆ, ಇದೇ ಫಸ್ಟ್ ಟೈಮ್ ಓಟ್ ಹಾಕ್ತಾಯಿದ್ದೀನಿ, ಓಟ್ ಹಾಕಿ ನೀವು ಅಧಿಕಾರ ಹೋಗಿ ಕೇಳ್ಬೋದು ಅನ್ನೋದು ಆಯಪ್ಪನಿಗೆ ಇನ್ನೂ ಕನ್ನಡ ಕರೆಕ್ಟಾಗಿ ಗೊತ್ತಿಲ್ಲ.
ಹಾಂ, ಹೌದು. ಕನ್ನಡ ಗೊತ್ತು.
ಯಾರು ಡೆಪ್ಯೂಟಿ CM ಮಗ,
ಹಾಂ ಹೌದು
ಬೇಕಾದ್ರೆ ಇವಾಗ ಯೂಟ್ಯೂಬಲ್ಲಿ ಹಾಕ್ಕೊಳ್ಳಿ, ನೀವು ಹೋಗಿ ಅಧಿಕಾರ ಕೇಳ್ಬೋದು ಅವ್ರನ್ನ ಅಂತ.
ಹೌದೌದು, ಇದೆ ಇದೆ.
ಎಲ್ಲಿ ಕೇಳ್ತೀರ ಅವ್ರನ್ನ? ಏನಂತ ಕೇಳ್ತೀರಾ? ಕೇಳ್ಬೋದು ಅನ್ನೋದು ಒಂದು ಮಾತಾಡೋಕ್ಕಾದ್ರೂ ಬೇಕಲ್ಲ.
ಒಂದು ಉಚ್ಚಾರ.
ಅವ್ರು ಎಡ್ಯುಕೇಟ್ LLB ಮಾಡ್ತಾವ್ರೆ ದೊಡ್ಡ ಮನುಷ್ಯರು.
ಹೌದು, ಎಲ್ಲೆಲ್ಲಿ ಎಲ್ಲೆಲ್ಲಿ
ನಾವು ಇಲ್ಲಿ ಅಪ್ಪುಟ ಕನ್ನಡ ಬರುತ್ತೆ, ಫುಟ್ಪಾತಲ್ಲಿ ಕುತ್ಕೊಂಡಿದ್ದೀವಿ.
ಹೌದು, ಪರಿಸ್ಥಿತಿ ಹಿಂಗೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.